Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಭಾಳಷ್ಟು ಮುತುವರ್ಜಿ ವಹಿಸಿ ಇವತ್ತು JSW company ಕಡೆಯಿಂದ ತಾವೇನು ಇವತ್ತು ದೃಶ್ಯದಲ್ಲಿ ಕಾಣ್ಬೋದು, ಹೆಲ್ಪೇಜ್ ಇಂಡಿಯಾ. ಇವತ್ತು ಎಲ್ಲೇ ಒಂದು ಕಡೆ ಪ್ಲೇಸ್ ಖಾಲಿ ಇದ್ದ ತಕ್ಷಣ ಹೋಗಿ ನಿಲ್ಲಿಸ್ಬಿಟ್ಟು ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದಲ್ಲ. ಪ್ರತಿಯೊಂದು ಕೂಡ ಇವತ್ತು ಒಂದು ಗೋಡೆಗೆ ಕೂಡ ಬರೆದಿದ್ದಾರೆ ಅವರು, ಈ ಒಂದು ಹಳ್ಳಿಯಲ್ಲಿ ಇಂಥ ದಿವಸನೇ ನಾವು ಬಂದ್ಬಿಟ್ಟು ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತೀವಿ, ಸಮಯ ಮತ್ತು ಸ್ಥಳ ಕೂಡ ಬರೆದಿದ್ದಾರೆ. ಅದನ್ನು ನಾನು ಬೋರ್ಡ್ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಮಂಗಳವಾರ 15 ದಿನಕ್ಕೆ ಒಂದ್ಸರಿ ಮಂಗಳವಾರ ಇಲ್ಲಿ ಚಿಕಿತ್ಸೆ ದೊರೀತಾ ಇದೆ ಅಂತಕ್ಕಂಥ ಒಂದು ಬೋರ್ಡ್ ಕೂಡ ಇದೆ. ಇವತ್ತು ಸಂಡೂರು ಭಾಗದ ಜಯಸಿಂಗ್ಪುರ ಒಂದು ಗ್ರಾಮಕ್ಕೆ ನಾನು ಬಂದಿರತಕ್ಕಂಥದ್ದು ದೃಶ್ಯದಲ್ಲಿ ತಾವು ಕಾಣ್ಬೋದು. ಇದು ಭಾಳಷ್ಟು ನನಗೂ ಆಶ್ಚರ್ಯ ಆಯಿತು. ಇಲ್ಲಿ ಯಾರೇನು ಫೋನ್ ಮಾಡಿ ಇಲ್ಲಿ ಕರೆಸಿದ್ದಲ್ಲ, ನಾವು ಇಂಥ ಕಾರ್ಯ ಮಾಡಿಬಿಟ್ಟಿದ್ದೀವಿ, ಎಲ್ಲೇ ಒಂದು ಕಡೆ ನಾವು ಬ್ಯಾನರ್ ಹಾಕಿಬಿಟ್ಟಿದ್ದೀವಿ ಅಂತ ಇಲ್ಲಿ ಯಾರು ತೋರಿಸ್ತಕ್ಕಂತಕ್ಕಂಥ ಸಂದರ್ಭ ಕೂಡ ಇಲ್ಲ. ಬಹುಶಃ ಭಾಳಷ್ಟು ಆಸಕ್ತಿ ವಹಿಸಿ ನಾನು ಬಂದಿರತಕ್ಕಂಥದ್ದು. ಯಾಕೆಂದರೆ ಇವತ್ತು ಯಾವುದೇ ಒಂದು ಪ್ರಚಾರ ಇಲ್ಲದೇ ಭಾಳಷ್ಟು ಹಳ್ಳಿ ಜನಕ್ಕೆ ಇವತ್ತು ಅನಾರೋಗ್ಯದಿಂದ ಕಾಡ್ತಕ್ಕಂಥ ಜನಗಳಿಗೆ ಬಹಳಷ್ಟು ಇಲ್ಲಿ ಉಪಯುಕ್ತವಾದ ಒಂದು ಸೌಲಭ್ಯವನ್ನು ಕೊಟ್ಟು ಚಿಕಿತ್ಸೆಯನ್ನು ಕೊಟ್ಟು ಇಲ್ಲಿ ಚಿಕಿತ್ಸೆಯನ್ನು ನೀಡ್ತಕ್ಕಂಥ ಒಂದು ಸಂಸ್ಥೆ ಇದು. ದೃಶ್ಯದಲ್ಲಿ ಕಾಣ್ಬೋದು, ಇಲ್ಲಿ ಭಾಳಷ್ಟು ಹಳ್ಳಿ ಜನರಿದ್ದಾರೆ. ಆದರೂ ಕೂಡ ಇವತ್ತು ಇಲ್ಲಿ ನಾನು ದೃಶ್ಯ ಮಾಧ್ಯಮದಲ್ಲಿ ನಿಮಗೆ ತೋರಿಸ್ತೀನಿ ರಿಯಾಲಿಟಿ ಆಗಿ ಇವತ್ತು ಇಲ್ಲಿ ಏನೇನು ಚಿಕಿತ್ಸೆ ದೊರೀತಾ ಇದೆ, ಏನೇನು ಸೌಲಭ್ಯಗಳಿದೆ, ಯಾವ್ಯಾವ ಮೆಡಿಸಿನ್ಸ್ ಇಲ್ಲಿ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ.
ಹೌದು ಸ್ನೇಹಿತರೆ, ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕು JSW ಸಂಚಾರಿ ಆರೋಗ್ಯ ಘಟಕ JSWಪೌಂಡೇಷನ್ ತೋರಣಗಲ್ಲು ವತಿಯಿಂದ ಸತತ 5 ವರ್ಷಗಳಿಂದ ಉಚಿತ ಆರೋಗ್ಯ ತಪಾಸಣಾ ಸೇವೆ ಒದಗಿಸುತ್ತಾ ಬಂದಿದೆ. ಹೆಲ್ಪೇಜ್ ಇಂಡಿಯಾ ಸಂಡೂರು ತಾಲೂಕಿನ 25 ಮೈನಿಂಗ್ ಹಳ್ಳಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದು, ಪ್ರತಿ ಹಳ್ಳಿಗಳಲ್ಲಿ ಸಂಚಾರಿ ಆರೋಗ್ಯ ಘಟಕ ವೈದ್ಯರ ತಂಡ ಮನೆ ಮನೆಗೆ ಭೇಟಿ, ಔಷಧೋಪಚಾರ, ಉನ್ನತ ಚಿಕಿತ್ಸೆಗಾಗಿ ಕಳುಹಿಸಿಕೊಡುವುದು, ಪ್ರಯೋಗಾಲಯ ಸೇವೆಗಳು, ವೈದ್ಯರ ತಪಾಸಣೆ, ಮಧುಮೇಹ, ಅಧಿಕ ರಕ್ತದ ಒತ್ತಡ, ಅಸ್ತಮಾ ಮುಂತಾದ ಆರೋಗ್ಯ ಸೇವೆಗಳನ್ನು ಉತ್ತಮವಾಗಿ ವೈದ್ಯರ ತಂಡ ಆರೋಗ್ಯ ಘಟಕದ ಸೇವೆಗಳನ್ನು ಒದಗಿಸುತ್ತಾ ಬಂದಿದೆ. ಜಯಸಿಂಗ್ಪುರ ಗ್ರಾಮಕ್ಕೆ ಆಕಸ್ಮಿಕವಾಗಿ ನಮ್ಮ ವಾಹಿನಿಯು ಭೇಟಿ ನೀಡಿದ ಸಂದರ್ಭದಲ್ಲಿ JSW HelpAge India ಉಚಿತ ಆರೋಗ್ಯ ತಪಾಸಣೆ ಸೇವೆ ಕುರಿತು ಗ್ರಾಮದ ನಾಗರಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ನಮ್ಮ ಮಾಧ್ಯಮದ ಮೂಲಕ ಅಭಿನಂದನೆ ಸಲ್ಲಿಸಿದರು.
ಈ ಸಂದರ್ಭದಲ್ಲಿ ವೈದ್ಯರ ತಂಡದಲ್ಲಿದ್ದ ರಾಮಾಂಜನೇಯ, ಡಾಕ್ಟರ್ ಸುಲ್ತಾನ್, ಡಿ ನಗ್ಮಾ, ಶಿವಕುಮಾರ್, ಜಡೇಶ್ ಅವರು ಜಯಸಿಂಗಪುರ ಗ್ರಾಮದ ನಾಗರಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಸೇವೆಯಲ್ಲಿ ನಿರತರಾಗಿದ್ದು ಕಂಡುಬಂತು.
ಮತ್ತು ಈಗ ವೈರಲ್ ಇನ್ಫೆಕ್ಷನ್ ಸ್ಪ್ರೆಡ್ ಆಗಿರೋದ್ರಿಂದ ಫೀವರ್, ಕಫ್, ಕೋಲ್ಡ್ ಇವೆಲ್ಲ ಜಾಸ್ತಿ ಆಗಿದೆ ಸರ್. ಅದಕ್ಕೆ ಟೈಫಾಯ್ಡ್, ಡೆಂಗು, ಮಲೇರಿಯಾ ಎಲ್ಲ ಬ್ಲಡ್ ಟೆಸ್ಟ್ ಮಾಡ್ತೀವಿ ನಾವು. ಮತ್ತು BP sugar ಪೇಷಂಟ್ಸಿಗೆ ಎವ್ರಿ 15 ಡೇಸ್ ಅವ್ರಿಗೆ BP sugar ಎಲ್ಲ ಚೆಕ್ ಮಾಡಿ ಅವ್ರ ಎಷ್ಟೈತೆ ರೇಂಜ್ ಅದರ ಮೇಲೆ ಮೆಡಿಸಿನ್ಸ್ ಪ್ರಿಸ್ಕ್ರೈಬ್ ಮಾಡ್ತೀವಿ.
ಆಕಸ್ಮಿಕವಾಗಿ ಏನಾದರೂ ಒಂದಿಷ್ಟು ಗರ್ಭಿಣಿ ಮಹಿಳೆಯರು ಬಂದರು ಅಥವಾ ಆ ಥರದ ಒಂದಿಷ್ಟು ಕೇಸಸ್ ಬಂದರೆ ಏನು ಮಾಡ್ತೀರಾ ಎಮರ್ಜೆನ್ಸಿ?
ಅವ್ರಿಗೆ HB check ಮಾಡ್ತೀವಿ, HB ECG ಎಲ್ಲ ಚೆಕ್ ಮಾಡಿ ಅವ್ರಿಗೆ ಐರನ್, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಪ್ರಿಸ್ಕ್ರೈಬ್ ಮಾಡ್ತೀವಿ. ಮತ್ತು ಆಶಾ ವರ್ಕರ್ಸಿಗೆ ಹೇಳ್ತೀವಿ, ಅವ್ರಿಗೆ ಫ್ಯೂಚರ್ ರೆಫರೆನ್ಸಿಗೆ ಅವ್ರ ಗೈನಕಾಲಜಿಸ್ಟಿಗೆ ರೆಫರ್ ಮಾಡ್ತೀವಿ. ಅವ್ರ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಎಲ್ಲ ತೊಗೊಂಬರ್ತಾರೆ. ಎಲ್ಲ ನಾರ್ಮಲ್ ಇದ್ದರೆ ಓಕೆ, ಇಲ್ಲ ಅಂದರೆ ಬೇರೆ ಕಡೆ ರೆಫರ್ ಮಾಡ್ತೀವಿ.
ಏನು ಯಜಮಾನ್ರೆ ನಿಮ್ಮ ಹೆಸರು?
ನಾಗರಾಜ್ ಅಂತೇಳಿ.
ನಾಗರಾಜ್ ಅವರು. ಹಾಂ ಹಾಂ. ಏನು ಯಾವ್ಯಾವಾಗ ಬರ್ತಾರೆ ಇಲ್ಲಿ?
ಇಲ್ಲ, 15 ಡೇಸ್ ಒಂದು ಸಲ ಬಂದ್ಬಿಡ್ತಾರೆ, ಅದ್ರೊಳಗೆ ಬರ್ತಾರೆ.
15 ಒಂದ್ಸರಿ ಬರ್ತಾರೆ.
ಅದ್ರೊಳಗೆ ಬರ್ತಾರೆ.
ಹಾಂ ಹಾಂ.
BPಗೆ, ಶುಗರಿಗೆ ಯಾವುದೇ ಕಾಯಿಲೆ ಇರಲಿ ಚೆನ್ನಾಗಿ ನೋಡ್ತಾರೆ, ಚೆಕ್ ಮಾಡ್ತಾರೆ.
ಹಾಂ ಹಾಂ.
ಈ ಇದರಿಂದ ಜಿಂದಾಲ್ ಕಡೆಯಿಂದ ಏನಿದು ಬರುತ್ತೋ ಒಳ್ಳೆ ಹಳ್ಳಿ ಊರು ಜನರಿಗೆ ಸಾಕಷ್ಟು ಒಳ್ಳೆಯದೇ ಆಗಿದೆ, ಚೆನ್ನಾಗಿದೆ.
ಹ್ಞೂ. ಹಾಂ ಹಾಂ. ಇಲ್ಲಿ ಏನಾದರೂ ನಾವೇನಾದ್ರು ಇವ್ರಿಗೆ ಏನಾದ್ರು ಫೀಸ್ ಕೊಡ್ಬೇಕಾ ಏನಾದ್ರು ಸ್ವಲ್ಪ?
ಫೀಸ್ ಅಂತ ಇಲ್ಲ, ಇದ್ರಾಗ ಆಪ್ರೇಷನ್ ಅಂತೂ ಮಾಡೋಕೆ ಬರೋಂಗಿಲ್ಲ.
ಟ್ಯಾಬ್ಲೆಟ್
ಏನಪ್ಪ ಪ್ರಥಮ ಚಿಕಿತ್ಸೆ ಚೆನ್ನಾಗಿ ನೋಡ್ತಾರೆ ಅಪ್ಪ.
ಆಸ್ಪತ್ರೆ ತೋರ್ಸ್ಕೊಳಕ್ ಬಂದೀವಿ.
ಆಸ್ಪತ್ರೆ ತೋರ್ಸಕ್ಕೆ ಬಂದ್ರೆ ಇಲ್ಲಿ ಆಸ್ಪತ್ರೆಗಳಲ್ಲಿ ಊರಾಗ?
ಎಲ್ಲ ಎಲ್ಲಿ ಅದಾವ್ರಿ ಇಲ್ಲಿ?
ಹಾಂ
ಇಲ್ಲಿ ಇಲ್ಲದಕ್ಕೆ ಮತ್ತೆ ಇದು ಬರ್ತೈತಿ, ಇಲ್ಲಿ ತೋರ್ಸ್ಕೊಂತೀವಿ.
ಹಾಂ. ಯಾವಾಗ ಯಾವಾಗ ಬರ್ತದಮ್ಮ ಇದು?
ಇದು ಮಂಗ್ಳವಾರಕ್ಕೆ ಒಂದು ಸರಿ ಬರ್ತೈತಿ.
ಮಂಗಳವಾರ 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 ಬಂದ್ಬಿಡ್ತೈತೆ. ಹಾಂ. ಹೆಂಗೆ ನೋಡ್ತಾರಮ್ಮ ಇವರು?
ಬೇಸ್ ನೋಡ್ತಾರೆ ರೀ.
ಬೇಸ್ ನೋಡ್ತಾರ. ಭಾಳ ದುಡ್ಡು ಖರ್ಚಾಗ್ತತ್ತಲ್ಲ ಇಲ್ಲಿ?
ಎಲ್ಲಿ ಬಿಡ್ರಿ, ತಗೊಳಲ್ಲ.
ಹಾಂ, ಏನು ತಗೊಳಲ್ಲ.
ತಗೊಳಲ್ಲ ರೀ.
ಹಾಂ ಹಾಂ. ಗುಳಿಗೆ ಗಿಳಿಗೆಲ್ಲ ಕೊಡ್ತಾರಾ?
ಹ್ಞೂ, ಕೊಡ್ತಾರೆ ಕೊಡ್ತಾರೆ.
ಟಾನಿಕ್ ಗಿಣಿಕು ಕೊಡ್ತಾರ. ಎಷ್ಟು ಗಂಟೆವರೆಗೆ ಇರ್ತೈತಮ್ಮ ದಿನ ಬಂದರೆ ಇಲ್ಲಿ?
ನಾವು ಕೆಲಸ ಮಾಡ್ತಿರ್ತೀವಿ 1 ಗಂಟೆವರೆಗೆ.
12:30 1 ಗಂಟೆ ಮಟ್ಟ ಇರ್ತೈತೆ ರೀ.
ಹಾಂ, 12:30 1 ಗಂಟೆವರೆಗೆ.
12:30 1 ಗಂಟೆ ತನಕ.
ಹಾಂ ಹಾಂ. ಎಲ್ಲ ಚೆನ್ನಾಗಿ ನೋಡ್ತಾರಮ್ಮ ಎಲ್ಲ ಹೆಣ್ಮಕ್ಳಿಗೆಲ್ಲ?
ಬೇಷ್ ನೋಡಿ.
ಹಾಂ.
ಜನರೆಲ್ಲ ತೋರ್ಸ್ಕೊಂತ ಇದ್ದಾರೆ, ಹೆಲ್ಪ್ ಆಗುತ್ತೆ ಅಂತ.
ಹಾಂ ಹಾಂ ಹಾಂ
ಈ ಕಂಪ್ನಿ ಬಂದು ಪ್ರತಿ ಮಂಗಳವಾರ ಬರ್ತದೆ, 15 ದಿವ್ಸಕ್ಕೆ ಒಂದ್ಸಲ ಬರ್ತದೆ. ಬಟ್ ಇದು ಒಂದೇ ಒಂದು ಮಾತು ಹೇಳ್ಬೇಕಂದ್ರೆ, ಒಂದು ಹಳ್ಳಿ ಆಡಿ ಭಾಷೆ ಒಂದು ಮಾತೈತಿ, ಬಯಸದೆ ಬಂದ ಭಾಗ್ಯ ಅಂತೇಳಿ. ಅದ್ಯಾವ್ದು ಎಕ್ಸಾಂಪಲ್ ಇದ್ರೆ ಇದನ್ನೇ. ಪ್ರತಿ ಸರಿ ಪ್ರತಿ ಮಂಗಳವಾರ 15 ದಿವ್ಸಕ್ಕೆ ಒಂದ್ಸಲ ಬರ್ತೈತಿ. ಬಟ್ ಜನರು ಕೂಡ ಇಲ್ಲೆಲ್ಲ ವಾತಾವರಣಕ್ಕೆ ಸೆಟ್ ಆಗ್ಬಿಟ್ರೆ ಏನಾಗುತ್ತೆ ಅಂದ್ರೆ ಆಸ್ಪತ್ರೆ ಬರ್ತದಪ್ಪ ಅಂತೇಳಿ. ಬಟ್ ಇಲ್ಲಿ ನಮ್ಮ ಸಮಸ್ಯೆ ಏನು ಅಂದ್ರೆ ಬಸ್ಸಿನ ಪ್ರಾಬ್ಲಮ್ ಇರ್ಬೋದು, ಆಮೇಲೆ ಹೋಗ್ತಾ ಬರ್ತಾ ಆರೋಗ್ಯ ಅಂದ್ರೆ ಆರೋಗ್ಯದ ಇದಾವೆ. ಬಟ್ ಏನು ಇವರು ಮನೆ ಮನೆ ವಿಸಿಟ್ ಮಾಡ್ತಾರೆ. ಭಾಳ ಸೀರಿಯಸ್ ಕೇಸ್ ಇದ್ರೆ ನಮ್ಮ ಆಶಾ ವರ್ಕರ್ನ ತಗೊಂಡು, ANM centre ತಗೊಂಡು, ಸಿಸ್ಟರ್ನ ತಗೊಂಡು, ಇವರು ಡಾಕ್ಟ್ರ್ ಹೋಗಿ ಮನೆ ಮನೆ ವಿಸಿಟ್ ಮಾಡ್ಕೊಂಡು ಇದು ಮಾಡ್ತಾರೆ. ಬಟ್ ಇಲ್ಲಿ ಏನಂದ್ರೆ ದಮ್ಮು, ಕೆಮ್ಮು, ಆಯಾಸ, ಒಂದು ಸ್ವಲ್ಪ ಶುಗರು, BP ಇರೋ ಪೇಷಂಟು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದಾವೆ. ಬಟ್ ಇದು ಇಲ್ಲಿ ಬರ್ತಕ್ಕಂಥ ಡಾಕ್ಟರ್ ಅಂದ್ರೆ ಸಮಯ ಜನರಿಗೆ ಅನುಕೂಲ ಭಾಷೆ ಮಾತಾಡಿ, ಆಡೋ ಭಾಷೆಯಲ್ಲೇ ಮಾತಾಡಿ, ಅವ್ರು ತಿಳಿ ಹೇಳಿ ಮುಂದೆ ಏನು ಮಾಡ್ಬೇಕು ಏನು ಮಾಡ್ಬೇಕು, ಒಳ್ಳೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಒಳ್ಳೆ ಇದು ಮಾಡ್ತಾರೆ. ಅಟ್ಲೀಸ್ಟ್ ಏನು ಅಪ್ಪಿತ ಬರೋದೇನು ಒಂದು ದಿವಸ ಒಂದು ವಾರ ಏನು ತಪ್ಪಿತ್ತು ಲೇಟ್ ಆತಂದ್ರೆ ಜನರು ಗಲಾಟೆ ಮಾಡಿ ಶುರು ಮಾಡ್ತಾರೆ, ಹಾಸ್ಪಿಟ್ಲ್ ಬಂದಾರಿಲ್ಲಪ್ಪ.
ಹ್ಞೂ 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 ಇಲ್ಲೇ ಒಂದು ಕಡೆ ಭಾಳಷ್ಟು ಎಮರ್ಜೆನ್ಸಿ ಕೇಸಸ್, ಏನಾದ್ರು ಗರ್ಭಿಣಿ ಒಂದಷ್ಟು ಕೇಸಸ್ ಆ ಥರ ಏನಾದರೂ ಇದ್ದಾಗ ಕೂಡ ಇವರು ಸ್ಪಂದನೆ ಮಾಡ್ತಾರೆ.
ಬಟ್ ಆ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ. ಒಂದು ಸಂಧಾನ ಮಾಡ್ತಾರೆ ಸರ್, ಮಾಡಿದ್ದಾರೆ ಕೂಡ ಅವರು, ಮಾಡಿದ್ದಾರೆ ಕೂಡ ಸರ್.
ಹಾಂ ಹಾಂ ಹಾಂ
ಆಮೇಲೆ ಹಳ್ಳಿ ಭಾಗದಲ್ಲಿ ಆಲ್ಮೋಸ್ಟ್ ಅಲ್ಲಿ ನಮಗೆ ಗೊತ್ತಿದ್ದಂಗೆ ಯಾರೋ RMP doctor ಹಾಕ್ತಾರೆ, ಬೋರ್ಡ್ ಹಾಕ್ತಾರೆ, ನೋಡ್ತಾರೆ. ಬಟ್ ಇವ್ರು ಕರ್ಸಕ್ಕಂತ MBBS doctor ಇರ್ತಾರೆ. ಬಟ್ ಒಳ್ಳೆ ಟ್ರೀಟ್ಮೆಂಟನ್ನು ಕೊಡ್ತಾರೆ, ಒಳ್ಳೆ ಸಜೆಷನ್ ಕೊಡ್ತಾರೆ. ಹಲವಾರು ಪೇಷಂಟು ಕಾಯಿಲೆ ವಾಸಿಗಿದೆ ಕೂಡ.
ಹ್ಞೂ
ಇಲ್ಲಿ ಏನಾಗುತ್ತೆ ಅಂದ್ರೆ ಈ ಒಂದು ಎಕ್ಸ್ಪ್ರೆಸ್ ಈ ಹಾಸ್ಪಿಟ್ಲಿಗೆ ಕಸ್ಟಮರ್ ಆಗ್ಬಿಟ್ಟಾರೆ. ಅವ್ರಿಗೆ ಚೆಕ್ ಮಾಡಬೇಕು, ಹಿಂದಿನ ಟ್ಯಾಬ್ಲೆಟ್ ತಗೋಬೇಕು, 15 ದಿವಸ ಮುಗಿದ ಟ್ಯಾಬ್ಲೆಟ್ಸ್ ಕಾಲತ್ತೆ, ಮತ್ತೆ ಚೆಕ್ ಮಾಡಿಸ್ಬೇಕು, ಮತ್ತು ಶುಗರ್ BP check ಮಾಡಿಸೋದು, ಇನ್ನೊಂದು ಇದು ಮಾಡಿಸೋದು ಎಲ್ಲ ಮಾಡೋದು ಮಾಡ್ತಾರೆ.
ಹ್ಞೂ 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 ಹ್ಞೂ
ಇವರು ಬೆಳಗ್ಗಿಂದ ಸಂಜೆವರೆಗೆ ಇದ್ದು ಎಲ್ಲ ಅನುಕೂಲ ನಮ್ಮ ಜನಗಳಿಗೆಲ್ಲ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆರೋಗ್ಯದಲ್ಲಿ ಪ್ರತಿಯೊಂದು ಏನಂದ್ರೆ ಇಲ್ಲೊಂದು ಡೆಸ್ಟ್, ಇದೊಂದು ಡೆಸ್ಟ್ ಏರಿಯಾ ಅಂತ ಹೇಳ್ಬೋದು ನಾನು. ಇನ್ನೊಂದು ಏನಂದರೆ ಈ ಡೆಸ್ಟ್ ಏರಿಯಾದಲ್ಲಿ ಕೆಲವೊಂದು ಕಾಯಿಲೆಗಳು ಕೂಡ ಸೃಷ್ಟಿ ಆಗ್ತಿದಾವೆ.
ಹ್ಞೂ ಹ್ಞೂ
ಆ ಕಾಯಿಲೆಗಳಿಗೆ ಸ್ಪಂದನೆಗಳು ಕೆಲವೊಂದು ಸ್ಪಂದನೆ ಮಾಡ್ತಿದ್ದಾರೆ ಇವರು, ಡಾಕ್ಟ್ರುಗಳು ಕೂಡ ಸ್ಪಂದನೆ ಮಾಡ್ತಿದ್ದಾರೆ, ಒಳ್ಳೆ ಚಿಕಿತ್ಸೆನೂ ಕೊಡ್ತಿದ್ದಾರೆ, ಒಳ್ಳೆ ಮೆಡಿಸಿನು ಕೊಡ್ತಿದ್ದಾರೆ.
ಹಾಂ ಹಾಂ ಹಾಂ
ಇದರಿಂದ ನಮಗೆ ನಮ್ಮೂರಿಗೆ ಅನುಕೂಲ ಅಂತೂ ತುಂಬ ಆಗಿದೆ.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ರಾಮಾಂಜನ್ ಅಂತ ಹೇಳ್ಬಿಟ್ಟು ನಾನು ಇದರಲ್ಲಿ ಸೋಷಿಯಲ್ ಪ್ರೊಟೆಕ್ಷನ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ
ಇದು JSW ಅಂಡರ್ದಲ್ಲಿ ಹೆಲ್ಪೇಜ್ ಇಂಡಿಯಾ ಎಂಬ ಸಂಸ್ಥೆ ಒಳಗಡೆ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹ್ಞೂ
ಇದು ಬಂದ್ಬಿಟ್ಟು ಸುಮಾರು 5 ವರ್ಷದಿಂದ ಸತತವಾಗಿ ಮೈನಿಂಗ್ ವಿಲೇಜ್ಗಳಲ್ಲಿ ಕಾರ್ಯನಿರ್ವಹಿಸ್ತಿದೆ. ಈ ಒಂದು ಘಟಕದ ಉದ್ದೇಶ ಏನು ಅಂತಂದ್ರಪ್ಪ ಅಂದ್ರೆ, ಎಲ್ಲಿ ಚಿಕಿತ್ಸೆ ಎಲ್ಲಿ ಇರುತ್ತೋ ಅಂಥ ಒಂದು ಸ್ಥಳಗಳಿಗೆ ಹೋಗಿ ಅವರ ಮನೆ ಬಾಗಿಲಿಗೆ ಹೋಗಿ ನಾವು ಒಂದು ಸೇವೆಯನ್ನು ಒದಗಿಸಿಕೊಡ್ತೀವಿ. ಈಗಾಗಲೇ ನೀವು ಗ್ರಾಮದಲ್ಲಿ ಹೇಳುವಂಥ ಜನಗಳ ಬಗ್ಗೆ ನೀವು ಅಭಿಪ್ರಾಯ ಸಂಗ್ರಹಿಸಿದ್ದೀರಾ. ಇಲ್ಲಿ ಮೊದಲಾಗಿ ನಾವು ಏನೆಲ್ಲ ಸೇವೆ ಮಾಡ್ತೀವಪ್ಪ ಅಂತಂದ್ರೆ, ಮೊದಲು ಪ್ರಾಥಮಿಕ ಚಿಕಿತ್ಸೆಯನ್ನು ಮಾಡ್ತೀವಿ. ಆಮೇಲೆ ಸುಮಾರು 30ಕ್ಕಿಂತ ಹೆಚ್ಚು ಲ್ಯಾಬ್ ಟೆಕ್ನಿಷಿಯನ್ ನಾವು ಟೆಸ್ಟ್ ಮಾಡ್ತೀವಿ ಇದರಲ್ಲಿ. ಆಮೇಲೆ ವಿಶೇಷವಾಗಿ ಗರ್ಭಿಣಿಯರಿಗೆ ಕ್ಯಾಲ್ಸಿಯಂ ಮತ್ತು ಐರನ್ ಟ್ಯಾಬ್ಲೆಟ್ಸನ್ನು ವಿತರಣೆ ಮಾಡ್ತೀವಿ. ಜೊತೆಯಲ್ಲಿ ಸುಮಾರು ಥರದ ಟೆಸ್ಟ್ ಇರುತ್ತೆ. ಇದಾದ ನಂತರ ಫ್ರೀಯಾಗಿ ನಾವು ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾ ಇರ್ತೀವಿ.
ಟ್ಯಾಬ್ಲೆಟ್ಸ್ ಕೊಟ್ಟು, ಆಮೇಲೆ ಕೆಲವೊಂದು ಬೆಡ್ ರಿಡ್ ಪೇಷಂಟ್ ಅಂತ ಹೇಳಿ ಅವ್ರು ನಡೆಯಕ್ಕೆ ಬರಲದಂಥ ಪೇಷಂಟ್ಗಳು ಮನೆಗೆ ಹೋಗಿ ಅವರ ಒಂದು ಚಿಕಿತ್ಸೆ ನೀಡಿ, ರೆಗ್ಯುಲರ್ ಆಗಿ ಬರುವಂಥ ಪೇಷಂಟ್ಗಳಿಗೆ ನಾವು ಪ್ರತಿಯೊಬ್ಬರಿಗೂ ನಾವು ಈ ಒಂದು ಕ್ಯಾಲೆಂಡರ್, ಇಯರ್ ಕ್ಯಾಲೆಂಡ್ರನ್ನು ನಾವು ಅವರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಆನಂತರ ಇಲ್ಲಿರುವಂಥ ಆಶಾ ವರ್ಕರ್ ಆಗಿರ್ಬೋದು, ಎಜುಕೇಟೆಡ್ ಆಗಿರ್ಬೋದು, ಅವರಿಗೆ ತಿಳಿ ಹೇಳಿಸ್ತೀವಿ. ಯಾಕಂದ್ರೆ ನಾವು ಈ ಥರ ವರ್ಷದ ಪ್ಲಾನ್ ಪ್ಲೇಸ್ ಮಾಡಿ ನಿಮ್ಮೂರಿಗೆ ಯಾವ ದಿನ ಮಾಡ್ತೀವಿ. ಈಗಾಗಲೇ 5 ವರ್ಷ ನಾವು ಕಾರ್ಯನಿರ್ವಹಿಸ್ತಿದ್ದೀವಿ ಸರ್ ಈ ಊರಲ್ಲಿ. 5 ವರ್ಷದಿಂದ ಕಾರ್ಯನಿರ್ವಹಿಸಿ ಅವ್ರ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ, ಓ ಇವ್ರು ಮಂಗಳವಾರ ಬರ್ತಾರಾ, 8 ಗಂಟೆಗೆ ಬರ್ತಾರಾ, 8:15 ಇಲ್ಲಿ ಬರ್ತಾರಾ ಅಂತ. ಈಗಾಗಲೇ ಅಲ್ಲಿ ಆ ಒಂದು ಡಿಸ್ಪ್ಲೇ ಬೋರ್ಡನ್ನು ಸಹ ಹೊಡೆದಿದ್ವಿ ಅಲ್ಲಿ, ನಾವು ಯಾವ ದಿನ ಬರ್ತೀವಿ ಅಂತ ಹೇಳ್ಬಿಟ್ಟು. ಆಮೇಲೆ ವಿಶೇಷವಾಗಿ ಆ ದಿನ ಏನಾದರೂ ನಮಗೆ ಏನಾದರೂ ರಜೆ ಇತ್ತು ಅಂದ್ರಪ್ಪ ಅಂದ್ರೆ ಇಲ್ಲಿಂದ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಇಲ್ಲಿಂದ ಪೇಷಂಟ್ಗಳಾಗಿರ್ಬೋದು, ನಮಗೆ ಕಾಲ್ ಮಾಡಿ ಕೇಳ್ತಾರೆ ನೀವು ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಆ ಥರ ರಿಲೇಷನ್ಶಿಪ್ಪು ನಮ್ಮ ಮಧ್ಯೆ ಇದೆ ಸರ್.
ತಾವು ಜಯಸಿಂಗ್ಪುರ ಗ್ರಾಮದಲ್ಲಿದ್ದೀರಿ. ಇವತ್ತು ಮಂಗಳವಾರ ಅಂದರೆ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಯಾವ್ಯಾವತ್ತು ಇರ್ತೀರಾ ಸರ್? ಅಂದರೆ
ಎಸ್, ನಾವು ಯಾವ್ಯಾವತ್ತು ಇರ್ತೀವಿ ಅಂತ ಹೇಳ್ಬಿಟ್ಟು ಇದು 1 ಇಯರ್ ಕ್ಯಾಲೆಂಡರ್ ಮಾಡಿದ್ದೀವಿ ಸರ್. ಪ್ರತಿ ವಿಲೇಜ್ಗೂ ಇದು ಆಲ್ರೆಡಿ ಡಿಸ್ಟ್ರಿಬ್ಯೂಟ್ ಆಗಿದೆ. ಬಟ್ ಅಲ್ಲಿ ಡಿಸ್ಪ್ಲೇ ಬೋರ್ಡು ಸಹಿತ ನಾವು ಹಾಕಿರ್ತೀವಿ. ಇದು ಯಾಕೆಂದ್ರೆ ಪೇಷಂಟು ಅಜ್ಜರು ಈಗ ಅನ್ಎಜುಕೇಟೆಡ್ ಇರ್ತಾರೆ, ಅವ್ರ ಮೈಂಡಲ್ಲಿ ಆಗ್ಬಿಟ್ಟು ಈ ಮಂಗಳವಾರ ಬಂದಿಲ್ಲ ಅಂದ್ರೆ ನೆಕ್ಸ್ಟ್ ಮಂಗಳವಾರ 100% ಇವ್ರು ಬರ್ತಾರಾ, ಆ ಲೆವೆಲ್ಗೆ ನಾವು ಅವ್ರ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದೀವಿ ಸರ್.
ತಾವು 5 ವರ್ಷದಿಂದ ಈ ಸೇವೆ ಮಾಡ್ತಾ ಇದ್ದಾರೆ ಹೆಲ್ಪೇಜ್ ಇಂಡಿಯಾ ಅಂತೇಳಿ, ಅದರಲ್ಲಿ ಕೂಡ ಉಚಿತವಾಗಿ ಅಂತ ಹೇಳಿದ್ರಿ.
ಎಸ್ ಎಸ್
ಅಂದರೆ ಏನು ಕಾನ್ಸೆಪ್ಟ್ ನಿಮ್ಮದು ಉಚಿತವಾಗಿ ಈ ರೀತಿ ನೀವು ಸೇವೆ ಮಾಡ್ತಕ್ಕಂಥದ್ದು ನಿಮ್ಮ ಕಂಪ್ನಿ?
ಸರ್, ಉಚಿತವಾಗಿ ಅಂತಂದ್ರಪ್ಪ ಅಂದ್ರೆ ಈ ಒಂದು ಮೈನಿಂಗ್ ಎಫೆಕ್ಟ್ ಇರುವಂಥ ವಿಲೇಜಸ್ಗಳಿಗೆ ನಾವು CSR ಅಂಡರಲ್ಲಿ, JSW CSR ಅಂಡರ್ದಲ್ಲಿ ನಾವು ಈ ಒಂದು ಕಾರ್ಯನಿರ್ವಹಿಸ್ತೀವಿ ಸರ್. ಈ ಒಂದು ಫ್ರೀ ಚಿಕಿತ್ಸೆಯನ್ನು ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ.
ಈ ಒಂದು ಆರೋಗ್ಯ ಸಂಚಾರ ಘಟಕದಿಂದ ಗ್ರಾಮಗಳಲ್ಲಿ ತುಂಬ ಉಪಯುಕ್ತವಾಗ್ತಿದೆ. ಧನ್ಯವಾದಗಳು.